ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ನಾನ್ ನಿಮ್ ರಮೇಶ್ ಸರ್. ಇವತ್ತು ನಿಮಗೋಸ್ಕರವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳ ಮಹಾಪೂರವೇ ನಿಮ್ ಮುಂದೆ ಬರ್ತಾ ಇದೆ. ಬಹಳ ಎಂಟರ್ಟೈನ್ ಮಾಡಬಹುದಾದಂತಹ ವಿಡಿಯೋ ಸ್ನೇಹಿತರೆ ಇವು. ಯಾಕೆ ಅಂತೀರಾ, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ ನಮ್ಮ ಕರ್ನಾಟಕ ಸಮಗ್ರ ಅಧ್ಯಯನ, ಇತಿಹಾಸ, ಭೂಗೋಳ ಮತ್ತು ಸಾಮಾನ್ಯ ಜ್ಞಾನ. ಸೊ ಸಂಚಿಕೆ ಮೂರಿದು, ಒಂದು ಎರಡು ಈಗ ಆಲ್ರೆಡಿ ಮಾಡಿದೀನಿ. ಈ ಸಂಚಿಕೆ ಮೂರರಲ್ಲಿ ನೀವು ಪಡಿಬಹುದು ಕರ್ನಾಟಕದ ಉತ್ಸವಗಳು, ಸಂಶೋಧನಾ ಕೇಂದ್ರಗಳು, ಹಾಗೆಯೇ ಟೆಕ್ನಾಲಜಿ ಪಾರ್ಕ್ಗಳು, ವಿವಾದಾತ್ಮಕ ಕೃತಿಗಳು, ಕಂಪ್ಲೀಟ್ ಡೀಟೇಲ್ಸ್ ಮಾಹಿತಿ ಕೂಡ ಇದರಲ್ಲಿ ನಿಮ್ಗೆ ಸಿಗತ್ತೆ. ನೋಡಿ, ಚಾನಲ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತಂದ್ರೆ ಅದು ಸ್ಫೂರ್ತಿ ಅಕಾಡೆಮಿಯಲ್ಲಿ ಒಳ್ಳೊಳ್ಳೆ ಮ್ಯಾಟರ್ಗಳನ್ನು ನಿಮ್ಗೋಸ್ಕರ ಕೊಡ್ತಾ ಇದ್ದೀನಿ. ಆದ್ರೆ ಕೊಡೋದನ್ನ ನೀವು ಪ್ರೋತ್ಸಾಹಿಸ್ಬೇಕಲ್ವಾ? ಹಾಗಾಗಿ ನಮ್ಮ ಚಾನೆಲ್ನ ಒಂದು ಕ್ಯೂ ಆರ್ ಕೋಡ್ ನಿಮ್ಗೆ ಕೊಟ್ಟಿದ್ದೀನಿ, ಸ್ಕ್ಯಾನ್ ಮಾಡಿ, ಪೇಯ್ಡ್ ಮಾಡಿ. ಹಾಗೆ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ ಅಲ್ಲಿ ಇದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ನಿಮ್ಮ ಸಹಕಾರ ಈ ಚಾನಲ್ ಇರುತ್ತೆ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ಬಹುದಾದಂಥ ವಿಷಯಗಳ ಬಗ್ಗೆ ಇದೆ. ಕ್ಯೂ ಆರ್ ಕೋಡ್ನ ಮರಿಬೇಡಿ, ಸ್ಕ್ಯಾನ್ ಮಾಡಿ. ಓಕೆ, ಸೊ ಮೊದಲ ಬಾರಿ ನಾವಿಲ್ಲಿ ನೋಡೋದಾದ್ರೆ ಕರ್ನಾಟಕ ರಾಜ್ಯದ ಪ್ರಮುಖ ಉತ್ಸವಗಳ ಬಗ್ಗೆ ನಾವು ಇವತ್ತು ಮಾತಾಡ್ತೀವಿ. ಪ್ರಶ್ನೆ ಈ ತರನು ಬರ್ಬೋದು. ಒಂದು ಪ್ರಶ್ನೆ ಅಂತೂ ನಿಮ್ಗೆ P S I P C K S ಇಂದ ಹಿಡಿದ್ಬಿಟ್ಟು S D A, F D A, K P S C group C ಅಂತ ಎಲ್ಲ ಪರೀಕ್ಷೆಗಳಲ್ಲಿ ಇದ್ರ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಹಂಗಾಗಿ ಇವತ್ತಿನ ಪ್ರಶ್ನೆಯನ್ನ ನೀವು ನೋಡೋದಾದ್ರೆ ಸ್ನೇಹಿತರೆ, ಪ್ರಶ್ನೆ ಈ ರೀತಿ ಬರ್ತದೆ ನೋಡಿ. ಕದಂಬ ಉತ್ಸವ ಅನ್ನೋ ವಿಚಾರ ಏನ್ ಬರುತ್ತೆ, ಈ ಕದಂಬ ಉತ್ಸವನ್ನ ಆಚರಿಸುವ ಜಿಲ್ಲೆ ಯಾವುದು ಅಂತ ಬರುತ್ತೆ. ಕದಂಬ ಉತ್ಸವನ್ನ ಯಾವ ಜಿಲ್ಲೆ ಮಾಡ್ತಾರೆ ಅಂತ ನಿಮ್ಗೆಲ್ಲ ಇಲ್ಲಿ ಗೊತ್ತಿರುವಂತ ಮ್ಯಾಟ್ರ್ ಇದು. ಕದಂಬರು ಅಂದ ತಕ್ಷಣ ನಿಮ್ಗೆ ಬನವಾಸಿ ನೆನಪಾಗ್ಬೇಕು ಅಲ್ವಾ? ಸೊ ಬನವಾಸಿ ಬರ್ತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಮಯೂರ ಶರ್ಮ ಮುಂದಾತ ಹೋರಾಟ ಮಾಡಿ ವರ್ಮನಾದಂತ ಕತೆ ಇದು. ದರ್ಬೆ ಹಿಡಿಯುವ ಕೈ ಖಡ್ಗವನ್ನಾಲಂಗಿಸಿತ್ತು ಅಂತ ನಮ್ಮ ಕವಿಗಳು ಬರೀತಾರೆ. ಹಾಗೆ ಅತ್ಯುತ್ತಮವಾಗಿರ್ತಕ್ಕಂಥ ವಿಚಾರಧಾರೆಗಳು ನಿಮ್ಗೆ ಇಲ್ಲಿ ಸಿಗತ್ತೆ. ಅದರಲ್ಲಿ ಮಯೂರ ಶರ್ಮನ ನಂತರ ನಮ್ಗೆ ಬಹಳ ಪ್ರಬಲನಾಗಿ ಕಾಕುಸ್ತ ವರ್ಮ ಏನ್ ಬರ್ತಾರೆ. ಈ ಕಾಕುಸ್ತ ವರ್ಮ ಈ ಮಾಡಿದಂತ ಬೃಹತ್ ಸಾಧನೆಗಳು, ಕನ್ನಡ ಸಂಸ್ಕೃತ ಇವಕ್ಕೆ ಕೊಟ್ಟಂತ ಕೊಡುಗೆಗಳ ಬಗ್ಗೆನೂ ಕೂಡ ಇದರಲ್ಲಿ ಬಹಳಷ್ಟು ಮಟ್ಟದ ಉಲ್ಲೇಖಗಳು ನಿಮ್ಗೆ ಕಂಡು ಬರ್ತದೆ. ಹಾಗಾಗಿ ಉತ್ತರ ಕನ್ನಡ ಒಂದು ಆ ಸವಿ ನೆನಪಿಗಾಗಿ ಕದಂಬ ಉತ್ಸವವನ್ನ ಪ್ರತಿ ಬಾರಿ ಆಚರಣೆ ಮಾಡೋದು ನಮ್ಗಿಲ್ಲಿ ಸಿಗ್ತಾ ಹೋಗತ್ತೆ. ಇನ್ನು ನಿಮ್ಗೆ ವೆರಿ ಇಂಪಾರ್ಟೆಂಟ್ ಅಂತಂದ್ರೆ ನಿಮ್ಗೆ ಆನೆಗೊಂದಿ ಉತ್ಸವದ ಬಗ್ಗೆ ಮಾತಾಡ್ತಾರೆ. ಆನೆಗೊಂದಿ ಉತ್ಸವನ್ನ ಆಚರಿಸೋ ಜಿಲ್ಲೆ ಯಾವುದು ಅಂತ ನೋಡಿ. ಆನೆಗೊಂದಿ ಅಂದ ತಕ್ಷಣ ನಿಮ್ಗೆ ನೆನಪಾಗ್ಬೇಕು ಯಾರು ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯ ಇಲ್ಲಿ ನಿಮ್ಗೆ ಆಗ್ಬೇಕು. ವಿಜಯನಗರ ಸಾಮ್ರಾಜ್ಯ ಮೂಲತಃ ಹೊಯ್ಸಳರ ಆಸ್ಥಾನದಲ್ಲಿ ಇವರು ಸಾಮಂತರಾಗಿದ್ದಂತ ಕಾಲ ಇದು. ಓಕೆ, ಹೊಯ್ಸಳರ ಸಾಮಂತರಾಗಿದ್ದಂತ ಕಾಲದಲ್ಲಿ ಇವರು ಒಂದು ಅಧೀನರಾಗಿದ್ದಂತ ಸಂದರ್ಭದಲ್ಲಿ ಆನೆಗೊಂದಿಯನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲಿ ಆಗಿ ಕಟ್ಟದಂತ ಸಾಮ್ರಾಜ್ಯ ಇದು ವಿಜಯನಗರ.
ಅದರ ಸವಿ ನೆನಪಿಗಾಗಿನೇ ಕೊಪ್ಪಳದಲ್ಲಿ ಈ ಒಂದು ಆನೆಗೊಂದಿ ಉತ್ಸವನ್ನ ಮಾಡ್ತಾರೆ. ಅರೆ ಹಾಗಾದ್ರೆ ಯಾವ್ಯಾವ ಜಿಲ್ಲೆಗಳು ಯಾವ್ಯಾವ ಉತ್ಸವ ಮಾಡ್ತವೆ ಅಂತ ತಿಳ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ಇವನ್ನೆಲ್ಲ ಹೇಳ್ತೀನಿ, ನೀವು ಕ್ಲೀನ್ ಆಗಿ ಇದನ್ನ ಅಧ್ಯಯನ ಮಾಡ್ಕೊಳ್ಬೇಕು. ನೋಡಿ, ಕೊಪ್ಪಳ ಆನೆಗೊಂದಿ ಉತ್ಸವನ್ನ ಮಾಡುತ್ತೆ, ಬಳ್ಳಾರಿ ಹಂಪಿ ಉತ್ಸವ ಮಾಡುತ್ತೆ. ಇನ್ನು ಚಿತ್ರದುರ್ಗಕ್ಕೆ ಬಂದ್ರೆ ನಿಮ್ಗೆ ಚಿತ್ರದುರ್ಗ ಉತ್ಸವ ಸಿಗತ್ತೆ. ಯಾಕೆ ಅಂತಂದ್ರೆ ಮದಕರಿ ನಾಯಕನ ಒಂದು ಸವಿ ನೆನಪಿಲ್ಲಿದೆ. Okay, Madakari Nayaka one two three four five ತನಕ ಬರ್ತಾರೆ. ಆ ಮದಕರಿ ನಾಯಕ ಪ್ಲಸ್ ಇವರು ಇಲ್ಲಿ ಆ ಹೈದರಾಲಿ ಮಾಡಿದಂತಹ ಒಂದು ವಿಶ್ವಾಸ ದ್ರೋಹದ ಹೋರಾಟ, ಜೊತೆಗೆ ಅದರ ಸವಿ ನೆನಪು ಯಾರ್ದು ಅಂತಂದ್ರೆ ಒನಕೆ ಓಬವ್ವನ ಸವಿ ನೆನಪು. ಓಕೆ, ಈ ಒನಕೆ ಓಬವ್ವನ ಸವಿ ನೆನಪಿನ ಒಂದು ಆ ಅತ್ಯದ್ಭುತವಾದಂಥ ರೋಮಾಂಚನ ಇತಿಹಾಸದ ಕ್ಷಣಗಳ ಸವಿ ನೆನಪಿಗಾಗಿನೇ ಈ ದುರ್ಗಾ ಉತ್ಸವವನ್ನ ಮಾಡ್ತಾರೆ. ಇನ್ನು ಹಾಸನ ಅಂತ ಬಂದ್ರೆ ನಿಮ್ಗೆ ಹೊಯ್ಸಳ ಉತ್ಸವ ಸಿಗುತ್ತೆ ಸ್ನೇಹಿತರೆ ಇಲ್ಲಿ. ಯಾಕೆ ಅಂತಂದ್ರೆ ಆ ನಮ್ಗೆ ಈ ಭಾಗದಲ್ಲಿ ಬರುವಂತಹ ಬೇಲೂರು ಇರ್ಬೋದು, ಆಮೇಲೆ ಹಳೆಬೀಡು ಇರ್ಬೋದು. ಓಕೆ, ಇಲ್ಲಿ ನಮ್ಗೆ ಬೇಲೂರು ಹಳೆಬೀಡು ಎರಡು ಸಂಸ್ಥಾನಗಳ ಬಗ್ಗೆ ಕೂಡ ಇಲ್ಲಿ ಮಾತಾಡ್ತೀವಿ. ಯಾಕೆ ಅಂತಂದ್ರೆ ವಿಜಯ ಹೊಯ್ಸಳ ಸಾಮ್ರಾಜ್ಯದವರು ರಾಜಧಾನಿಯನ್ನಾಗಿ ಮಾಡ್ಕೊಂಡಂತಹ ಪ್ರಮುಖವಾಗಿರ್ತಕ್ಕಂಥ ಒಂದು ಕೇಂದ್ರ ಈ ಹಳೆಬೀಡನ್ನ. ಆ, ಹಿಂದೆ ಇದನ್ನ ದ್ವಾರ ಸಮುದ್ರ ಅಂತ ಕೂಡ ಕರೀತಾ ಇದ್ರು. ಈ ದ್ವಾರ ಸಮುದ್ರದಲ್ಲಿ ಹೊಯ್ಸಳ ಸಾಮ್ರಾಜ್ಯ ಬಿಟ್ಟಿದೇವ ಅಥವಾ ವಿಷ್ಣುವರ್ಧನ ಅಂತ ಏನ್ ಕರಿತೀವಿ, ಅವ್ರು ಮಾಡಿದಂತ ಬೃಹತ್ ಸಾಧನೆಗಳನ್ನ ಇದರಲ್ಲಿ ನೀವು ನೋಡ್ತೀರಾ. ಸೊ ಅದಕ್ಕೋಸ್ಕರವಾಗಿ ಇದನ್ನ ನಮ್ಮಲ್ಲಿ ಆಚರಣೆ ಮಾಡೋದಿದೆ. ಇನ್ನು ಬಾಗಲಕೋಟೆ ವಿಚಾರಕ್ಕೆ ಬಂದ್ರೆ ಬಾಗಲಕೋಟೆಯಲ್ಲಿ ನಿಮ್ಗೆ ಯಾವಾಗಲೂ ಫೇಮಸ್ ರನ್ನ ಉತ್ಸವವನ್ನ ಮಾಡ್ತಾರೆ. ಯಾಕೆ ಮಾಡ್ತಾರೆ ರನ್ನ ಉತ್ಸವ? ಸೊ ನೋಡಿ, ನಮ್ಗೆ ಕಲ್ಯಾಣ ಚಾಲುಕ್ಯರ ಇತಿಹಾಸ ಸಿಗತ್ತೆ. ಯಾರ್ದು? ಕಲ್ಯಾಣಿ ಚಾಲುಕ್ಯರ ಇತಿಹಾಸ ಸಿಗತ್ತೆ. ಈ ಕಲ್ಯಾಣಿ ಚಾಲುಕ್ಯರ ಇತಿಹಾಸದಲ್ಲಿ ಬರ್ತಕ್ಕಂಥ ಅತ್ಯಂತ ಪ್ರಬಲನಾದಂಥ ದೊರೆ ಯಾರಪ್ಪ ಅಂತಂದ್ರೆ ಆ ಒಂದ್ ನಿಮಿಷ, ಈ ಕಲ್ಯಾಣಿ ಚಾಲುಕ್ಯರಲ್ಲೇ ಅತ್ಯಂತ ಫೇಮಸ್ ಆಗಿ ಆಡಳಿತ ಮಾಡಿದವರು ಬಹಳ ಜನ ಇದ್ದಾರೆ. ಬಟ್ ರನ್ನನ್ ವಿಚಾರಕ್ಕೆ ಬರೋದಾದ್ರೆ ರನ್ನನಿಗೆ ಆಶ್ರಯ ಕೊಟ್ಟವನೇ ಸತ್ಯಾಶ್ರಯ ಅನ್ನುವಂತಹ ದೊರೆ. ಈ ಸತ್ಯಾಶ್ರಯನನ್ನೇ ರನ್ನ ಗದಾ ಯುದ್ಧದಲ್ಲಿ ಭೀಮನಿಗೆ ಹೋಲಿಸಿ ಬರೀತಾನ ಅವನು, ಭೀಮನಿಗೆ ಹೋಲಿಸಿ ಬರೀತಾನೆ. ಹಾಗಾಗಿ ರನ್ನನ ಆಶ್ರಯದಾತ, ಗದಾಯುದ್ಧಂ ಕೃತಿಯ ರಚನೆ, ಹಾಗಾಗೂ ಕಲ್ಯಾಣಿ ಚಾಲುಕ್ಯರ ಒಂದು ಸವಿ ನೆನಪು, ಸಾಹಿತ್ಯಕ್ಕೆ ಆದಂತ ಅಪೂರ್ವವಾದಂತ ಕೊಡುಗೆ. ಜೊತೆಗೆ ಕಲ್ಯಾಣಿ ಚಾಲುಕ್ಯರ ಆಡಳಿತದಲ್ಲೇ ಕಲಚೂರಿಗಳ ಒಂದು ವ್ಯವಸ್ಥೆ ಕೂಡ ಬಂದದ್ದು. ಕಲಚೂರಿಗಳಲ್ಲಿ ಎರಡನೇ ಬಿಜ್ಜಳನ ಆಸ್ಥಾನಕ್ಕೆ ಇಲ್ಲಿ ಅಧಿಕಾರ, ಈ ಎರಡನೇ ಬಿಜ್ಜಳನ ಕಾಲದಲ್ಲಿ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಮಾಡಿದಂತ ಬಸವಣ್ಣ. ಸೊ ಇವೆಲ್ಲರ ಒಂದು ಆ ಸಾಂಸ್ಕೃತಿಕ ಹಿನ್ನೆಲೆಯನ್ನ ರನ್ನ ಉತ್ಸವದಲ್ಲಿ ಮಾಡ್ತಾರೆ. ಉತ್ತರ ಕನ್ನಡದಲ್ಲಿ ಕದಂಬ ಉತ್ಸವ ನಡೆಯುತ್ತೆ. ಮೈಸೂರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಸವಿನೆನಪು, ಅದೇನೆ ಮೈಸೂರು ದಸರಾ, ಅದು ನಿಮಗೆ ಯಾವಾಗಲೂ ಗೊತ್ತಿರುವಂಥದ್ದು. ಇನ್ನು ಗದಗಲ್ಲಿ ಲಕ್ಕುಂಡಿ ಉತ್ಸವ ಮಾಡ್ತಾರೆ. ಇದರ ಹಿಂದೆನೂ ಕೂಡ ನಮ್ಗೆ ಕನ್ನಡ ಸಾಹಿತ್ಯದ ಒಂದು ಮೇರು ಸಾಮ್ರಾಜ್ಯ ಅಂತಂದ್ರೆ ಈ ರಾಷ್ಟ್ರಕೂಟರು ಬರ್ತಾರೆ. ಓಕೆ, ರಾಷ್ಟ್ರಕೂಟರು ಬರ್ತಾರೆ. ಈ ರಾಷ್ಟ್ರಕೂಟ ಸಾಮ್ರಾಜ್ಯದಲ್ಲಿ ಮ ಬರ್ತಕ್ಕಂತಹ ಒಂದು ಘಟಿಕ ಸ್ಥಾನಗಳ ಸವಿ ನೆನಪಿದೆ. ಇದರಲ್ಲಿ ಏನಿದೆ ಅಂತಂದ್ರೆ ಆ, ನಿಮ್ಗೆ ಆ, ಘಟಿಕ ಸ್ಥಾನಗಳ ಒಂದು ಕಲ್ಪನೆ ಬರುತ್ತೆ. ಈಗ ನಾವು ಯೂನಿವರ್ಸಿಟಿ ಅಂತ ಏನ್ ಕರಿತೀವಿ, ಆ ಕಾಲಕ್ಕೆ ಇದೊಂದು ಪ್ರಮುಖವಾಗಿರ್ತಕ್ಕಂಥ ಘಟಿಕ ಸ್ಥಾನ ಆಗಿತ್ತು. ಆ ಒಂದು ಒಂದು ಸವಿ ನೆನಪಿಗೋಸ್ಕರವಾಗಿ ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ಲಕ್ಕುಂಡಿ ಉತ್ಸವವನ್ನ ಮಾಡ್ತಾರೆ. ಬೆಳಗಾವಿಗೆ ಬಂತಂದ್ರೆ ನಿಮ್ಗೆ ಬೆಳವಡಿ ಮಲ್ಲಮ್ಮನ ಸವಿ ನೆನಪಿಗಾಗಿ ಬೆಳವಡಿ ಉತ್ಸವ ಅಂತ ಮಾಡ್ತಾರೆ. ನೆನ್ಪಿಟ್ಕೊಳ್ಳಿ, ಕರ್ನಾಟಕದ ನವದುರ್ಗೆಯರು ಅಂತ ಹೇಳಿ ಒಂದು ವಿಡಿಯೋ ಸಂಕಲನ ಮಾಡಿದ್ದೆ. ಆ ಆ ನವದುರ್ಗೆಯರ ಇತಿಹಾಸದ ಒಂದು ಪುಟಗಳ ಮತ್ತು ಅವೆಲ್ಲ ಲಿಂಕ್ಗಳನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಕೊಟ್ಟಿದ್ದೀನಿ. ನೀವು ಆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಬಹಳಷ್ಟು ವಿಡಿಯೋಗಳಿದೆ, ಅದನ್ನು ಕೂಡ ನೀವು ನೋಡ್ಬೋದು. ರಾಣಿ ಅಬ್ಬಕ್ಕನ್ ವಿಚಾರ, ಕಿತ್ತೂರು ರಾಣಿ ಚೆನ್ನಮ್ಮ, ಇವೆರಡೂ ಕೂಡ ನಿಮಗೆ ಸಿಗತ್ತೆ. ವಿಜಯಪುರದಲ್ಲಿ ನವರಸಪುರ ಉತ್ಸವವನ್ನ ಮಾಡ್ತಾರೆ. ನವರಸಪುರ ನವರಸಪುರ ಉತ್ಸವ ಮಾಡೋದು ಬಹಮನಿ ಸುಲ್ತಾನರ ಕಾಲದಲ್ಲಿ ಮತ್ತು ಆ ಕಡೆಯ ಸಾಮ್ರಾಜ್ಯಗಳಲ್ಲಿ ಕೊಟ್ಟಂತ ಕೊಡುಗೆಗೋಸ್ಕರವಾಗಿ ಇಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಇದೆ ಬಹುಮನಿ ಉತ್ಸವದಲ್ಲಿ. ಸೊ ಅದರಲ್ಲಿ ನಿಮ್ಗೆ ಫಿರೋಜ್ ಶಾನ ಆಡಳಿತದ ಬಗ್ಗೆ ಮತ್ತು ಅಲ್ಲಿ ಕೊಟ್ಟಿರ್ತಕ್ಕಂಥ ಮದರಸದ ಬಗ್ಗೆ ಮತ್ತು ಅಲ್ಲಿ ಆಗಿರ್ತಕ್ಕಂಥ ಬಹಳಷ್ಟು ಕೊಡುಗೆಗಳನ್ನ ಈ ಒಂದು ನವರಸಪುರ ಉತ್ಸವದಲ್ಲಿ ಅದನ್ನ ಏನ್ ಮಾಡ್ತಾರೆ, ಆಚರಣೆ ಕೂಡ ಮಾಡ್ತಾರೆ. ಮತ್ತು ಕನ್ನಡದ ರಾಜವಂಶಗಳ ಸವಿನೆನಪು ಕೂಡ ಅದರಲ್ಲಿ ನಮ್ಗೆ ಸಿಗ್ತಾ ಹೋಗುತ್ತೆ. ಪ್ರತಿ ಬಾರಿ ಎಕ್ಸಾಮ್ಸ್ ಅಲ್ಲಿ ತಲೆ ಕೆಡಿಸೋ ಇನ್ನೊಂದು ಮ್ಯಾಟ್ರ್ ಯಾವ್ದು ಗೊತ್ತಾ? ಫುಡ್ ಪಾರ್ಕ್ಗಳು ಎಲ್ಲಿದಾವೆ, ಟೆಕ್ನಾಲಜಿಕಲ್ ಪಾರ್ಕ್ಗಳು ಎಲ್ಲಿದಾವೆ, ಕೃಷಿ ಪಾರ್ಕ್ಗಳು ಎಲ್ಲಿದಾವೆ ಅಂತ ಒಂದು ಪ್ರಶ್ನೆ ಬಂದೇ ಬರ್ತದೆ. ಸೊ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಸ್ಟಾರ್ ಕ್ವಶನ್ಸ್ ನಿಮಗೆ ಇದ್ದೇ ಇರ್ತದೆ, ನೀವು ನೆನಪು ಓದ್ಲೇಬೇಕಾಗತ್ತೆ. ಏನಂತ ಸ್ಟಾರ್ ಬೇಸ್ಡ್ ಕ್ವಶನ್ಸ್ ನೋಡಿ, ಒಂದು ಪ್ರಶ್ನೆ ಉತ್ತರ ಮಾಡಿ. ಹೈಯೆಸ್ಟ್ ಟೈಮ್ ಬಂದಿರುವಂತ ಪ್ರಶ್ನೆ ಇದು, ಕರ್ನಾಟಕದಲ್ಲಿ ರೈಸ್ ಟೆಕ್ನಾಲಜಿಕಲ್ ಪಾರ್ಕ್ ಎಲ್ಲಿದೆ ಅಂತ. ರಾಣೆಬೆನ್ನೂರ, ತಿಪಟೂರ, ಕಲಬುರ್ಗಿ, ಕಾರಟಗಿ. ಇದಕ್ಕೆ ನಿಮ್ಮ ಆನ್ಸರು ಕಾರಟಗಿ ಆಗಿರುತ್ತೆ. ಓಕೆ, ಕೃಷ್ಣ ಒಡಲಿನಲ್ಲಿ ಈ ರೈಸ್ ಟೆಕ್ನಾಲಜಿ ಪಾರ್ಕ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಹಂಗಾರೆ ಎಲ್ಲೆಲ್ಲಿ ಯಾವ್ಯಾವ ಪಾರ್ಕ್ ಇದಾವೆ ಅಂತ ನೋಡೋಣ. ಫಸ್ಟ್ ಟೆಕ್ನಾಲಜಿಕಲ್ ಪಾರ್ಕ್ಗಳು ಎಷ್ಟಿದಾವೆ ಅಂದ್ರೆ ಸದ್ಯಕ್ಕೆ ನಾಲ್ಕಿದೆ. ನಿಮ್ಮ ಎಕ್ಸಾಮ್ ಬರೆಯೋ ಟೈಮಿಗೆ ಬೇಕಾದಷ್ಟು ಆಗ್ಬೋದು, ಅಪ್ಡೇಟ್ ನೋಡ್ಕೊಳ್ಬೇಕು. ಸದ್ಯಕ್ಕೆ ಈಗ ನಾಲ್ಕು. ಮೆಕ್ ಮೆಕ್ಕೆಜೋಳ ಟೆಕ್ನಾಲಜಿ ಪಾರ್ಕ್, ಮೈಸ್ ಪಾರ್ಕ್ ಅಂತ ಕರಿತೀವಿ, ರಾಣೆಬೆನ್ನೂರು. ತೆಂಗು ಟೆಕ್ನಾಲಜಿ ಪಾರ್ಕ್ ತಿಪಟೂರು. ನಿಮ್ಗೆ ಅರಸೀಕೆರೆ ಟಾಲ್ ಅಂತ ಒಂದು ತಳಿ ಬರುತ್ತೆ. ಈ ಅರಸೀಕೆರೆ ಟಾಲ್ ತಳಿಯ ಒಂದು ಅಭಿವೃದ್ಧಿಗೋಸ್ಕರವಾಗಿ ಇದನ್ನ ಮಾಡ್ತಾರೆ. ಇನ್ನು ತೊಗರಿ ಟೆಕ್ನಾಲಜಿ ಪಾರ್ಕ್ ಕಲಬುರಗಿಯಲ್ಲಿ ಬೆಳೀಲಾಗತ್ತೆ. ರೈಸ್ ಟೆಕ್ನಾಲಜಿಕಲ್ ಪಾರ್ಕ್ ಕೂಡ ಇದು ಕಾರಟಗಿಯಲ್ಲಿ ಕೂಡ ಬೆಳೀತಾರೆ. ಇವು ನಾಲ್ಕು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ನಾಲ್ಕು ಟೆಕ್ನಾಲಜಿಕಲ್ ಪಾರ್ಕ್ಗಳು.
ಇನ್ನು ನಿಮ್ಗೆ ಫುಡ್ ಪಾರ್ಕ್ಗಳು ಕೂಡ ನೆನ್ಪಿಡ್ಕೋಬೇಕು. ಮೂರು ಕರೆಕ್ಟ್ ನೆನ್ಪಿಟ್ಕೊಂಡ್ರೆ ಸಾಕು. Green food park Bagalkot, Akshaya food park Hiriyur, ಇವು ಎರಡಂತೂ ಪಕ್ಕ ನೆನ್ಪಿಟ್ಕೊಳ್ಳಿ. Mega food park Tumakuru. Okay, ಈ ಮೂರು ನೆನ್ಪಿಟ್ಕೊಂಡ್ರೆ ಸಾಕು. ಉಳಿದವೆಲ್ಲ ಆಯಾ ಹೆಸರಲ್ಲೇ ಬರ್ತಾವೆ. Jevargi food park, Shivamogga food park, Belagavi food park, Davanagere food park, ಇವೆಲ್ಲ ಆಯಾ ಹೆಸರಲ್ಲೇ ಇದ್ದಾವೆ. ವೆರಿ ಇಂಪಾರ್ಟೆಂಟ್ ಅಂದ್ರೆ ಗ್ರೀನ್ ಫುಡ್ ಪಾರ್ಕ್ ಬಾಗಲಕೋಟೆ, ಆ, ಇನ್ನು ಅಕ್ಷಯ ಫುಡ್ ಪಾರ್ಕ್ ಹಿರಿಯೂರಲ್ಲಿ ಕೂಡ ಬರ್ತದೆ. ಇನ್ನು ಮೆಗಾ ಫುಡ್ ಪಾರ್ಕ್ ಅಲ್ಲಿ ನಿಮ್ಗೆ ತುಮಕೂರು ಕೂಡ ಬರ್ತಕ್ಕಂಥದ್ದು ಇದೆ. ಇವೆಲ್ಲ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಫುಡ್ ಪಾರ್ಕ್ಗಳ ವಿಚಾರ ಬರ್ತದೆ. ಇನ್ನು ಅದಾದ್ಮೇಲೆ ಸ್ಪೈಸ್ ಪಾರ್ಕ್ ಅಂತ ಕೂಡ ಕರಿತೀವಿ. ಸ್ಪೈಸ್ ಪಾರ್ಕ್ ಬರ್ತಕ್ಕಂಥದ್ದು ನಿಮ್ಗೆ ಯಾವ್ದ್ರಲ್ಲಿ? ಬ್ಯಾಡ್ಗಿನಲ್ಲಿ ಬರುತ್ತೆ. ನೀವೇನ್ ಬ್ಯಾಡ್ಗಿ ಮೆಣಸು ಅಂತ ಏನ್ ಕರಿತೀರಲ್ಲ, ಆ ಸ್ಪೈಸ್ ಸಾಂಬಾರು ಪದಾರ್ಥಗಳದ್ದು ಇಲ್ಲಿ ಬರುತ್ತೆ. ಇನ್ನೋವಾ ಅಗ್ರಿ ಬಯೋ ಪಾರ್ಕ್ ಬರೋ ಮಾಲೂರು, ಸೊ ಕೋಲಾರ ಭಾಗದಲ್ಲಿ ನಿಮ್ಗಿದು ಸಿಗ್ತಕ್ಕಂಥದ್ದಿದೆ. ಇದಿಷ್ಟು ನಮ್ಮಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು. ಇನ್ನು ಇಂಟ್ರೆಸ್ಟಿಂಗ್ ಇನ್ನೊಂದು ಮ್ಯಾಟರ್ ಇದೆ. ಕರ್ನಾಟಕ ರಾಜ್ಯದ ಬೆಂಗಳೂರಲ್ಲಿರ್ತಕ್ಕಂಥ ಪ್ರಮುಖ ಸೈಂಟಿಫಿಕ್ ಟೆಕ್ನಾಲಜಿಕಲ್ ಸಂಶೋಧನಾ ಕೇಂದ್ರಗಳು ಯಾವುದು ಅಂತ ಕೂಡ ಕೇಳ್ತಾರೆ. ಇಂಪಾರ್ಟೆಂಟ್ ಮ್ಯಾಟರ್ಗಳಿವು, ಚೆನ್ನಾಗಿ ನೀವು ಇದನ್ನ ಅಧ್ಯಯನ ಮಾಡ್ಕೊಂಡ್ಬಿಟ್ರೆ ಒಂದು ಪ್ರಶ್ನೆ ಖಾಯಂ. ನೋಡಿ, ಒಂದು ಕನ್ಫ್ಯೂಸಬಲ್ ಕ್ವಶನ್ಸ್ ಇದೆ ನಿಮ್ಗೆ ಇಲ್ಲಿ. ಕರ್ನಾಟಕದಲ್ಲಿ Visvesvaraya science and technological museum ಎಲ್ಲಿದೆ ಅಂತ ಕೇಳ್ತಾರೆ. ವಿಶ್ವೇಶ್ವರಯ್ಯ ಅಂದ ತಕ್ಷಣ ನಿಮ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು, ಮೈಸೂರು ಒಡೆಯರಿಗೆ ನಿಮ್ದು ಬುದ್ಧಿ ಹೋಗ್ಬಿಡುತ್ತೆ. ಬಟ್ ಆಕ್ಚುಲಿ ಇದರ ಆನ್ಸರ್ ಬಂದ್ಬಿಟ್ಟು ಬೆಂಗಳೂರಲ್ಲಿ ಬರುತ್ತಿದ್ದು. Karnataka Visvesvaraya science and technological museum ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಕೂಡ ಬರುತ್ತಿದ್ದು. ಮೈಸೂರಲ್ಲ, ಧಾರವಾಡದಲ್ಲ, ಬಾಗಲಕೋಟೆಯಲ್ಲ. ಹಾಗಾದ್ರೆ ಇಂಥವು ಎಂಥ ಪಾರ್ಕ್ಗಳು ಬೆಂಗಳೂರಲ್ಲಿ ಯಾವ್ಯಾವ ಇದಾವೆ ಅಂತ ಕೇಳ. ಪ್ರತಿ ಬಾರಿ ಎಕ್ಸಾಮಿಗೆ ಕೇಳಬಹುದಾದಂತಹ ವೆರಿ ಇಂಪಾರ್ಟೆಂಟ್ ವಿಚಾರಗಳಿವು. Indian Space Research Organisation ISRO. So ISRO ಬಗ್ಗೆ ಕೂಡ ನಿಮ್ಗೆ ವಿಡಿಯೋ ಮಾಡಿದ್ದೀನಿ, ಬಹಳ ಸರಿ ನೋಡ್ಕೊಳ್ಳಿ, ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಕೂಡ ಇರ್ತದೆ. ಆಮೇಲೆ ಸೈನ್ಸ್ ಅಂಡ್ ಟೆಕ್ನಾಲಜಿಕಲ್ ಬೋರ್ಡ್ ಅಂತ ಬರುತ್ತೆ ಬೆಂಗಳೂರಲ್ಲಿ. Visvesvaraya science and technological museum ಕೂಡ ಇದೆ. ಆಮೇಲೆ ನ್ಯಾಷನಲ್ ಏರೋನಾಟಿಕಲ್ ಲ್ಯಾಬೊರೇಟರಿ ಕೂಡ, ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ, ಇಂಡಿಯನ್ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಕೂಡ ಬರ್ತಾವೆ. ಎಲ್ಲ ಬೆಂಗಳೂರಲ್ಲಿ ಇದಾವೆ. ವೆರಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಸ್ಪೇಸ್ ರಿಸರ್ಚ್ ಇಸ್ರೋ ಕೇಳಿದ್ರೆ ಬರೀತೀರಾ. ರಾಮನ್ ರಿಸರ್ಚ್ ಸೆಂಟರ್ ಬಹಳ ಸಾರಿ ಬಂದಿರೋ ಪ್ರಶ್ನೆ ನೆನಪಿಟ್ಕೊಳ್ಳಿ. Raman research institute, national aeronautical laboratory, Visvesvaraya science and technological museum ಇದು ಮ್ಯೂಸಿಯಂ ಇದೆ. ಆಮೇಲೆ ಸೈನ್ಸ್ ಅಂಡ್ ಟೆಕ್ನಾಲಜಿಕಲ್ ಬೋರ್ಡ್ ಇದೆ. ಆಮೇಲೆ ಇಂಡಿಯನ್ ನ್ಯಾಷನಲ್ ಇನ್ಸ್ಟಿಟ್ಯೂಟ್ಗಳು ಕೂಡ ಬೆಂಗಳೂರಲ್ಲಿ ಇದೆ. ಇದಿಷ್ಟೇನಂದ್ರೆ ಅಲ್ಲ, ಇನ್ನೂ ತುಂಬಾ ಇದ್ದಾವೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬರ್ತದೆ ನೋಡಿ, I I S C ಬಗ್ಗೆ ನಿಮ್ಗೆ ಟಾಟಾ ಗ್ರೂಪ್ ಆಫ್ನವರು ತಯಾರು ಮಾಡಿದಂತಹ, ಸ್ಥಾಪನೆ ಮಾಡಿದಂಥದ್ದು. ವಿವೇಕಾನಂದರ ಒಂದು ಸ್ಮರಣೆ ಕೂಡ ಇದರಲ್ಲಿ ನಮಗೆ ಬರ್ತದೆ. ವಿವೇಕಾನಂದರ ಸ್ಫೂರ್ತಿ ಕೂಡ ಇದರಲ್ಲಿ ಬರ್ತದೆ. Defence Research and Development Organisations, D R D O ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ನಮ್ಮ ಸೇನೆ ಎಷ್ಟು ಪ್ರಬಲವಾಗಿದೆ ಅಂದ್ರೆ ಅದಕ್ಕೆ ಕಾರಣ ಡಿ ಆರ್ ಡಿ ಒ, ಅದು ಬೆಂಗಳೂರಲ್ಲಿ. Central for Development of Telecommunications, ಆಮೇಲೆ ಸೆಂಟರ್ ವೆಟರ್ನರಿ ರಿಸರ್ಚ್ ಸೆಂಟರ್. ನೋಡಿ, ಇವತ್ತು ಪಶು ವೈದ್ಯಕೀಯ ವಿಭಾಗದಲ್ಲಿ ಮಾಡಿದಂತ ಅತ್ಯಂತ ದೊಡ್ಡ ರಿಸರ್ಚ್ ಇದು, ಸೆಂಟ್ರಲ್ ವೆಟರ್ನರಿ ರಿಸರ್ಚ್ ಇನ್ಸ್ಟಿಟ್ಯೂಟ್. ಆಮೇಲೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಇದೆ. ಆಮೇಲೆ Institute for Social and Economical Change ಅಂತ ಕರಿತೀವಿ. ಎಲ್ಲ ಬೆಂಗಳೂರಲ್ಲಿ ಇರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೇಂದ್ರಗಳು. ಇನ್ನು ಮೈಸೂರಲ್ಲಿ ಏನು ಕಡಿಮೆ ಇದೆ ಅನ್ಕೋಬೇಡಿ. ಹಾ C F T R I ಅಂತ ಬರ್ತದೆ ನಿಮಗೆ, C F T R I ಕೂಡ ಬರ್ತದೆ. S S L C book ಅಲ್ಲೇ ಇದ್ರ ಬಗ್ಗೆ ಇದೆ ನಮಗೆ. Central Food Technological Research Institute, ಆಹಾರದ ಸಂಗ್ರಹಣೆ, ಸಂಸ್ಕರಣೆ, ಸಂಗ್ರಹಣೆ, ಸಂಸ್ಕರಣೆ, ಸಂಶೋಧನೆ ಇವೆಲ್ಲ. ಇವತ್ತು ನಿಮ್ಗೆ ಹೀರೆಕಾಯಿ ಒಂದ್ ಮೊಳ ಆಗಿರೋದು, ಪಡವಲಕಾಯಿ ಒಂದ್ ಮಿಣಿ ತರ ಆಗಿರೋದು, ಓಕೆ, ಬೀನ್ಸ್ಗಳೆಲ್ಲ ಒಂದೊಂದು ಮೊಳ ಆಗ್ಯಾವೆ ಅಂದ್ರೆ ಅದಕ್ಕೆ ಕಾರಣ ಸೆಂಟ್ರಲ್ ಫುಡ್ ಟೆಕ್ನಾಲಜಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನವರು. ಆಮೇಲೆ ನಿಮ್ಗೆ ಈ ಒಂದು ಸಂಶೋಧನೆಗಳನ್ನೆಲ್ಲ ಮಾಡ್ತಕ್ಕಂಥದ್ದು ಇವರೇನೆ. ಆಮೇಲೆ ಡಿಫೆನ್ಸ್ ಫುಡ್ ರಿಸರ್ಚ್ ಲ್ಯಾಬೋರೇಟರಿ, ನಮ್ಮ ಸೇನೆಗೆ ಬೇಕಾಗಿರ್ತಕ್ಕಂಥ ಫುಡ್ ರಿಸರ್ಚ್ ಕೂಡ ಇಲ್ಲೇ ನಡೆಯುತ್ತೆ. Central Institute for Indian Languages, ನಮ್ಮಲ್ಲಿ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಮತ್ತೆ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಲ್ಯಾಂಗ್ವೇಜ್ ಇವೆರಡೂ ಕೂಡ ನಿಮಗೆ ಓದ್ತೀರಾ ಯಾವಾಗ ಗೊತ್ತಾ? ಅದನ್ನ ನೆನ್ಪು ಮಾಡ್ಕೊಳ್ಳಿ. ಸಾವಿರದ ಒಂಬೈನೂರ ಐದರಲ್ಲಿ ಶ್ಯಾಮಶಾಸ್ತ್ರಿಗಳು ಚಾಣಕ್ಯನ ಅರ್ಥಶಾಸ್ತ್ರವನ್ನ ಕನ್ನಡಕ್ಕೆ ಅಂದ್ರೆ ಎಲ್ಲ ಸಂಸ್ಕೃತಕ್ಕೆ ಒಂದು ಭಾಷಾಂತರ ಮಾಡಿರ್ತಕ್ಕಂಥದ್ದು ನೋಡ್ತೀರಾ, ಅದು ಇಲ್ಲೇನೆ. ಇನ್ನೇನಾದ್ರೂ ನೀವು ದೊಡ್ಡ ದೊಡ್ಡ ಮಟ್ಟದ ಒಂದು ಟಿವಿ ಚಾನಲ್ಗಳ ಆಂಕರಿಂಗ್ ಆಗಿರ್ಬೋದು ಅಥವಾ ಕೆಲವೊಂದು ರೇಡಿಯೋ ಚಾನಲ್ಗಳಲ್ಲಿ ರೇಡಿಯೋ ಜಾಕ್ಸ್ಗಳೆಲ್ಲ ಆಗ್ಬೇಕು ಅಂದ್ರೆ ಅದಕ್ಕೊಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇದೆ. ನಿಮ್ಗೆ ಕನ್ನಡದಲ್ಲಿ ಎಂ ಎ ಮಾಡ್ಕೊಂಡವ್ರಿಗೆ All India Institute of Speech and Hearing ಅಂತ ಇದೆ, ಅಲ್ಲಿ ತರಬೇತಿಗಳನ್ನು ಕೊಡ್ತಾರೆ. ಕೆಲವು ಒಂದಿಷ್ಟು ಸ್ಪೀಚ್ ಹೈಟ್ಗಳನ್ನ, ಹಿಯರಿಂಗ್ ಹೈಟ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೂಡ ನಿಮ್ಗಲ್ಲಿ ಸಿಗತ್ತೆ, ಒಂದು ರಿಸರ್ಚ್ ಕೂಡ ನಡೆಯುತ್ತೆ. ಇನ್ನು ಬಾಳೆಹೊನ್ನೂರಲ್ಲಿ ನೋಡಿ ಸೆಂಟ್ರಲ್ ಬನಾನಾ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ, ಬಾಳೆಹಣ್ಣು ಸಂಶೋಧನೆಗಳ ಬಗ್ಗೆ ಆಮೇಲೆ ಟಿಶ್ಯೂ ಕಲ್ಚರ್ಸ್ ಬಗ್ಗೆ ಎಲ್ಲ ಡೆವಲಪ್ ಮಾಡ್ತಕ್ಕಂಥದ್ದು ಇಲ್ಲೇನೆ. ಇನ್ನು ಧಾರವಾಡದಲ್ಲಿ ವೆರಿ ಫೇಮಸ್ ಆಗಿರ್ತಕ್ಕಂಥದ್ದು ನಾವು ನೆನಪಿಡಬೇಕಾದಂಥದ್ದು ಕನ್ನಡ ಸಂಶೋಧನಾ ಸಂಸ್ಥೆಯ ಭಾಷೆಗಳ ಮೇಲಿನ ಅಧ್ಯಯನ. ಇನ್ನು ಕರ್ನಾಟಕ ಮೆಂಟಲ್ ಹೆಲ್ತ್ ಇನ್ಸ್ಟಿಟ್ಯೂಟ್ ಕೂಡ ಇಲ್ಲೇ ಬರ್ತದೆ. ಇವೆಲ್ಲ ಕೂಡ ಧಾರವಾಡದಲ್ಲಿ ಓಪನ್ ಆಗಿರ್ತಕ್ಕಂಥ ಕೇಂದ್ರಗಳು. ಇನ್ನು ಪ್ರತಿ ಸಾರಿ ಎಕ್ಸಾಮ್ ಅಲ್ಲಿ ನಮಗ್ ಕೇಳಬಹುದಾದಂಥದ್ದು ಒಂದು ಪ್ರಶ್ನೆ, ಅದು ವೈರಲ್ ಆಗಿತ್ತ ಅವತ್ತು ಮ್ಯಾಟರ್ ಅಂದ್ರೆ ಈ ಪ್ರಶ್ನೆ ಬರುತ್ತೆ, ಕರ್ನಾಟಕದ ವಿವಾದಾತ್ಮಕ ಕೃತಿಗಳು ಅಂತ. ಇದು ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಇದು, ಇದನ್ನು ಕೂಡ ನೀವು ಅಧ್ಯಯನ ಮಾಡಬೇಕಾಗತ್ತೆ. ಏನೋ ಅಂತೀರಾ ನೋಡಿ, ಈ ಹಿಂದೆ ಹೋದ್ ಸಾರಿ ಬಂದಿದ್ದದ್ದು ಕನ್ನಡ ಭಾಷೆಯ ಮಹಾಚೈತ್ರ ಎಂಬ ವಿವಾದಿತ ಕೃತಿಯ ಲೇಖಕರು ಯಾರು ಅಂತ. ಯಾಕೆಂದ್ರೆ ಇದನ್ನ ಟೆಕ್ಸ್ಟ್ ಬುಕ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಳ್ಳಾಗಿತ್ತು, ಅದರ ವಿರುದ್ಧ ಗವರ್ನಮೆಂಟ್ ಅಪೋಸಿಷನ್ಸ್ ಕೂಡ ಮಾಡ್ಬಿಟ್ಟು ಇದನ್ನ ನಿಷೇಧ ಮಾಡಿದ್ರು. ಯಾವುದು ಈ ಕೃತಿ ಬರೆದವ್ರು ಯಾರು ಅಂತಂದ್ರೆ ಎಚ್ ಎನ್ ಶಿವಪ್ರಕಾಶ್ ಅವರು ಬರೆದದ್ದು ಈ ಕೃತಿ. ಇನ್ನು ಇವರವೆಲ್ಲವೂ ಕೃತಿ ಆಗಿದಾವ ಅಂದ್ರೆ ಎಸ್, ಇವ್ರದ್ದು ಆಯಾ ಕಾಲಕ್ಕೊಂದು ವೈರಲ್ ಆಗ್ಬಿಟ್ಟು ಅವನ್ನ ನಿಷೇಧ ಮಾಡಿದ್ದಾರೆ. ಯಾರ್ಯಾರ್ದು ನೋಡಿ, ಬಹಳ ಸರಿ ಕೇಳಿರುವಂತ ಪ್ರಶ್ನೆ ಸಂಸ್ಕಾರ ಕೃತಿ, ಓಕೆ, you are Ananthamurthy ಅವ್ರದ್ದು. ಆವರಣ ಎಸ್ ಎಲ್ ಭೈರಪ್ಪ ಅವ್ರದ್ದು. ಇನ್ನು ಧರ್ಮ ಕಾರಣ ಬಹಳ ಸರಿ ಮತ್ತೊಂದು ಚರ್ಚೆಗೆ ಬಂದಿದ್ದು ಹಳ್ಳಿ ಹಕ್ಕಿಯ ಹಾಡು ಎಚ್ ವಿಶ್ವನಾಥ್ ಅವ್ರದ್ದು. ಮಹಾಚೈತ್ರ ಎಚ್ ಎನ್ ಶಿವಪ್ರಕಾಶ್ ಅವ್ರದ್ದು. ಅನುದೇವ ಹೊರಗಣ ಡಂಗಿ ಯೋಗೇಶ್ ಮಾಸ್ಟರ್. ಈಗ ಒಂದು ವಿವಾದದಲ್ಲಿ ಇರ್ತಕ್ಕಂಥ ಪ್ರಚಲಿತದಲ್ಲಿದೆ ವಾಲ್ಮೀಕಿ ಯಾರು ಅನ್ನುವಂಥ ಕೃತಿ ಕೆ ಎಸ್ ನಾರಾಯಣಾಚಾರ್ಯ ಅವ್ರದ್ದು. ಇವೆಲ್ಲ ಕರ್ನಾಟಕದಲ್ಲಿ ಈ ಒಂದು ಇದರಲ್ಲಿ ಒಂದು ಸೆನ್ಸೇಷನಲ್ ಕ್ರಿಯೇಟ್ ಮಾಡಿಬಿಟ್ಟು ವಿವಾದಿತ ಕೃತಿಗಳಾಗಿ ಇದ್ದಂಥವು. ಇನ್ನು ಬಹಳಷ್ಟು ಇದಾವೆ, ಎಕ್ಸಾಮ್ ಸೃಷ್ಟಿಯಿಂದ ಇವು ಮುಖ್ಯ ಆಗಿರ್ತವೆ. ಹಾಗಾಗಿ ಇಂಥ ಒಳ್ಳೊಳ್ಳೆ ವಿಡಿಯೋಗಳೆಲ್ಲ ಬರ್ತಾ ಇದೆ ಅಂದ್ರೆ ಅದು ನಿಮ್ಗೆ ಸ್ಫೂರ್ತಿ ಅಕಾಡೆಮಿಯಲ್ಲಿ ಆ ಕ್ಯೂ ಆರ್ ಕೋಡ್ ಕಾಣ್ತಿದ್ದಂಗೆ ಎಸ್ಕೇಪ್ ಆಗ್ಬೇಡಿ, ಅದನ್ನ ಸ್ಕ್ಯಾನ್ ಮಾಡಿ ಒಂದಿಷ್ಟು ಧನ ಸಹಾಯ ಮಾಡಿ. ತುಂಬಾ ಜನ ಮಾಡ್ತಾ ಇದ್ದೀರಾ, ಮಾಡಿದಂತ ಪ್ರತಿಯೊಬ್ಬರ ಹೆಸರನ್ನು ಕೂಡ ನಾನು ಹೇಳ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲೂ ನಿಮ್ಮ ಹೆಸರು ಬರೋ ಹಂಗ ಆಗ್ಬೇಕು. ಸೊ ನಿಮ್ಮ ಫೋಟೋ ಸಮೇತ ಅದನ್ನು ಪರಿಚಯ ಮಾಡಬೇಕು ಅಂತಿದೆ. ತಮ್ಮೆಲ್ಲರಿಗೂ ಅಭಿನಂದನೆಗಳು. ಮುಂದಿನ ವಿಡಿಯೋದಲ್ಲಿ ಇಂಥ ಅದ್ಭುತವಾದ ವಿಚಾರಗಳೊಂದಿಗೆ ಮತ್ತೆ ಬರ್ತೀನಿ. ರಮೇಶ್ ಸರ್ನ ಮರಿಬೇಡಿ, ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.